ಹಾಯ್ ಹಲೋ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ ಗೆಳೆಯರದು Bajaj Discovery hundred C C bike ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರದ ಮಾಡಲ್ ಏನೈತಿ, ಎಷ್ಟನೇ ಓನರ, ಏನು ಪ್ರೈಸ್ ಐತಿ, ಲೊಕೇಶನ್ ಏನೈತಿ, ಯಾವ ಪಾಸಿಂಗ್ ಐತಿ ಮತ್ತು ಏಜೆಂಟ್ರ ಮೊಬೈಲ್ ನಂಬರ, ಗಾಡಿ ಕಂಡೀಷನ್ ಐತಿಲ್ಲೋ, ಟೈರ್ ಕಂಡೀಷನ್ ಅದಾವಲ್ಲ, ಪೇಪರ್ಸ್ ರನ್ನಿಂಗ್ ಅದಾವಲ್ಲ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಕೆ ಇಪ್ಪತ್ತ್ಮೂರು ಟ್ಯಾಕ್ಟ್ರ್ ಯೂಟ್ಯೂಬ್ ಚಾನಲ್ ವಿಡಿಯೋ ಯಾರೇ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Bajaj Discovery bike second hand ಮಾರಾಟಕ್ಕಿದೆ. Hundred C C bike ಬರ್ತದೆ ಗೆಳೆಯರದ. ಮತ್ತು ಕೆ ಇಪ್ಪತ್ತೊಂಬತ್ತು ಪಾಸಿಂಗ್ ಐತಿ. ಬೈಕ್ ಮಾತ್ರ ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಎಲ್ಲ ಚಾಲ್ತಿ ಮ್ಯಾಗದಾವ ಗೆಳೆಯರ. ಬೈಕ್ ಈಗ ಎರಡೇ ಓನರ, ಏನು ತೊಗೊಳಾರ ನೀವು ಮೂರನೇ ಓನರ. ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ, ಎರಡು ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ ಗೆಳೆಯರಿ. ಈ ಬೈಕ್ ಇದ್ದ ಲೊಕೇಶನ್ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕ ಗಿರಿಸಾಗರದಾಗ ಸಿಗ್ತೈತಿ. ನೀವು ನೋಡೋರ್ದ್ರ ಡಿಸ್ಕವರಿ ಬೈಕ್ ಯಾರು ತೊಗೊಳೋರ್ದ್ರ ಗೆಳೆಯರೇ, ಫಸ್ಟ್ ಲೊಕೇಶನ್ಗೆ ಹೋಗ್ರಿ, ಆಮೇಲೆ ಬೈಕ್ ನೋಡ್ರಿ, ಪೇಪರ್ಸ್ ನೋಡ್ರಿ, ಕಂಡೀಷನ್ ನೋಡ್ರಿ. ಇಷ್ಟ ಆತಂದ್ರೆ ಅಲ್ಲೇ ಏಜೆಂಟ್ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಯೂಸ್ ಆಗಲಿ. ಮತ್ತು ನಿಮಗೆ ಭೀ ಯಾವುದೇ ಕಂಪ್ನಿ ಬೈಕ್ ಆತು, tractor, trailer, J C B ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಆ್ಯಂಡ್ ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ಡಿಸ್ಕವರಿ ಬೈಕ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಹಂಡ್ರೆಡ್ ಸಿ ಸಿ ಬೈಕ್ ಐತಿ, ಕೆ ಇಪ್ಪತ್ತೊಂಬತ್ತು ಪಾಸಿಂಗ್ ಐತಿ ಮತ್ತು ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ, ಸೆಕೆಂಡ್ ಓನರ, ಲೊಕೇಶನ್ ಬೀಳಗಿ ತಾಲೂಕು ಗಿರಿಸಾಗರ. ಬರೀ ಗೆಳೆಯರೇ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ಬೈಕು ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ಈ.